ಹಾಯ್ ಎಲ್ಲರಿಗೂ ನಮಸ್ತೆ, welcome to Geeta Jagat Savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಸೊ ನಾವು ಸಹಿತ ಈ ವರ್ಷ ನಮ್ಮ ಮುದ್ದಿನ ಒಂದು ಹನಿ ಜೊತೆಗೆ, ಮೀನ್ಸ್ ನನ್ನ ಒಂದು ತಂಗಿಯ ಮಗಳ ಜೊತೆಗೆ ಏನಪ್ಪ ಅಂದ್ರೆ ಹ್ಯಾಪಿ ಹೋಳಿಯನ್ನು ಸೆಲೆಬ್ರೇಟ್ ಮಾಡಿದ್ವಿ. ಸೊ ನನ್ನ ಮಗಳು ನೋಡ್ರಿ, ಹೋಳಿ ಅಂದರೆ ಭಾಳ ಇಷ್ಟ ಚಿಕ್ಕ ಮಕ್ಕಳಿಗೆ. ಸೊ ಸಿಕ್ಕಾಪಟ್ಟೆ ನನ್ನ ಮಗಳು ಸಹಿತ ಕಲರ್ ಬಡ್ಕೊಂಡು ಗೊತ್ತು ಸಿಗ್ಲಂಗೆ ಆಗ್ಬಿಟ್ಟಿದ್ಲು. ಸೊ ನಾವು ಸಹಿತ ಅವ್ರ ಜೊತೆಗೆ ಸ್ವಲ್ಪ ಹೋಳಿ ಆಟ ಆಡಿದ್ವಿ. ಸೊ ನೋಡ್ರಿ, ಎಲ್ರಿಗೂ ಹ್ಯಾಪಿ ಹೋಳಿ ಅಂತ ಹೇಳ್ತೀವಿ. ಸೊ ನೋಡ್ರಿ, ಇದು ಹನಿ ಅಂಥೇಳಿ. ಸೊ ನನ್ನ ತಂಗಿ ಮಗಳು. ಸೊ ಚುಂಬಳ ಗಿಂಬಳ ಬಂದುಬಿಟ್ಟೈತಿ, ಬಣ್ಣ ಎಲ್ಲ ಬಡ್ಕೊಂಡು ಅಳ್ಕೊಂಡು ಅಳಾತ್ಬಿಟ್ಟಿತ್ತು ನಾವು ಬಣ್ಣ ಎಲ್ಲ ಹಚ್ಚೋ ಇದಕ್ಕೆ. ಸೊ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಈ ಹಲಿಗೆ ಬಾರಿಸೋದನ್ನು ನೋಡ್ತಾ ಇದ್ಲು. ಸೊ ನನ್ನ ತಂಗಿ ಮಗಳು, ನನ್ನ ಮಗಳು ನೋಡ್ರಿ, ನೀರು ಬಣ್ಣ ನೀರು ಬಣ್ಣ ಸಾಕಾಗಿ ಹೋಗಿತ್ತು. ಸಾಯಂಕಾಲ ಕ್ಲೀನ್ ಮಾಡಬೇಕಾದ್ರೆ ಅಷ್ಟು ಬಣ್ಣವನ್ನು ಆಡಿದ್ಲು. ಇಲ್ಲಿ ನನ್ನ ಮೈದನ ಹಲ್ಗೇನು ಬಾರಿಸಿದಾರೆ ನೋಡ್ರಿ. ಫಸ್ಟ್ ವೈಟ್ ಶರ್ಟ್ ಹಾಕ್ಕೊಂಡಿರ್ತಾರೆ ನನ್ನ ತಂಗಿಯರ ಮನೆಯವರು, ಅಂದರೆ ನಮ್ಮ ಮನೆಯವರ ತಮ್ಮ. ಸೊ ನೋಡಿರಿ, ಇದು ಕ್ಯೂಟಿ ಭಾಳ ಕ್ಯೂಟಾಗಿತ್ತು. ಬಣ್ಣ ಹಚ್ಕೊಂಡು ಇನ್ನೂ ಕ್ಯೂಟ್ ಕಾಣತ್ತೈತಿ. ನಾವು ಸಹಿತ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿರಿ, ಒಂದು ಪದ್ಧತಿ ಐತಿ, ಏನು ಅಂತ ಹೇಳಿದ್ರೆ ಕಾಮಣ್ಣನ ಸುಟ್ಟಿರ್ತಕ್ಕಂಥ ಬೆಂಕಿಯಲ್ಲಿ ಕಡಲೆಯನ್ನು ಸುಟ್ಕೊಂಡು ತಿನ್ನಬೇಕು ಅಂಥೇಳಿ. ಸೊ ಅದಕ್ಕೆ ರೀಸನ್ ಎಕ್ಸಾಕ್ಟಾಗಿ ಏನು ಹೇಳ್ತೀರಿ ಕಮೆಂಟ್ ಒಳಗೆ ತಿಳಿಸ್ರಿ. ಸೊ ಯಾಕೆ ನಾವು ಆ ಒಂದು ಬೆಂಕಿಯನ್ನು ತೊಗೊಂಡು ಬಂದು, ಸ್ಪೆಷಲ್ ಆಗಿರ್ತಕ್ಕಂಥ ಬೆಂಕಿಯನ್ನು ತಂದು ಮನೆ ಮುಂದೆ ಕಡಲೆಯನ್ನು ಹಾಕಿ ಆ ಕಡಲೆಯನ್ನು ಸುಟ್ಕೊಂಡು ತಿನ್ನಬೇಕು ಅಂಥೇಳಿ. ಸೊ ಇದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಏನಪ್ಪ ಅಂದರೆ ಇತಿಹಾಸ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಎಲ್ಲರೂ ಸಹಿತ ಏನು ಮಾಡ್ತಾರಂದ್ರೆ ಕಡಲೆಯನ್ನು ಬೆಂಕಿಯನ್ನು ತೆಗೆದುಕೊಂಡು ಪ್ರತಿಯೊಬ್ಬರು ಸಹಿತ ಕಾಮಣ್ಣನ ಸುಟ್ಟ ನಂತರ ಪ್ರತಿಯೊಬ್ಬರು ಸಹಿತ ಈ ಬೆಂಕಿಯನ್ನು ತಂದು ಏನು ಮಾಡ್ತಾರಂದ್ರೆ ಈ ಬೆಂಕಿಯಲ್ಲಿ ಕಡಲೆಯನ್ನು ಸುಟ್ಕೊಂಡು ಪ್ರತಿಯೊಬ್ಬರು ತಿಂತಾರೆ. ಸೊ ಅದಕ್ಕೊಂದು ಎಕ್ಸಾಕ್ಟ್ ರೀಸನ್ ಐತಿ. ಸೊ ಯಾರಿಗೆ ಗೊತ್ತು ಕಮೆಂಟ್ಸಲ್ಲಿ ಹೇಳ್ರಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಈ ಒಂದು ಬೆಂಕಿಯನ್ನು ತಗೊಂಡು ಬಂದಿದ್ದರು, ಬೆಂಕಿಯನ್ನು ತಂದು ನಮಗೂ ಕೊಟ್ಟರು. ಸೊ ನಾನು ಸಹಿತ ಕಡಲೆಯನ್ನು ನೋಡಿರಿ, ಏನೋ ಒಂಥರ ವಿಚಿತ್ರ ಮಜಾ ಬರ್ತೈತಿ ಕಡಲೆನ ಸುಟ್ಕೊಂಡು ತಿನ್ನೋದು. ನೋಡಿರಿ, ತವಿಯಲ್ಲಿ ಹಾಕಿ ಕಡಲೆನ ಸುಟ್ಕೊಂಡು ತಿನ್ನೋದು ಬೇರೆ, ಈ ರೀತಿ ತಂದಿರತಕ್ಕಂಥ ಒಂದು ಕೆಂಡದಲ್ಲಿ ಕಡಲೆಯನ್ನು ಹಾಕಿ ಸುಟ್ಕೊಂಡು ತಿನ್ನೋದು ಬೇರೆ. ನೋಡಿರಿ, ಇದು ಬೆರಣಿ ಅಂತ ಹೇಳ್ತೇವೆ ನಾವು, ಅಂದ್ರೆ ಈ ಕುಳ್ಳು ಅಂತ ಹೇಳಿ ನಮ್ಮ ಕಡೆ ಕರಿತೇವೆ. ಸೊ ಇದನ್ನು ಆಕಳ ಒಂದು ಅಥವಾ ಈ ದನಗಳ ಒಂದು ಸಗಣಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಭಾರಿ ಹೆಲ್ದಿಯಾಗಿರ್ತಕ್ಕಂಥ. ಸೊ ಇದಕ್ಕೆ ನಾನಾ ಒಂದು ಕಾರ್ಯಗಳಿಗೆ ಉಪಯೋಗ ಆಗ್ತಕ್ಕಂಥದ್ದು, ಮಂಗಳಕರ ಕಾರ್ಯಗಳಿಗೆ. ಸೊ ಈ ರೀತಿ ನಾವೇನು ಮಾಡಿದ್ವಿ, ಕಡಲೆಯನ್ನು ಸುಟ್ಕೊಂಡು ತಿಂದ್ವಿ. ಸೊ ಕಾಮಣ್ಣನ ಹಬ್ಬನ ಅಂದ್ರೆ ಈ ಒಂದು ದುಷ್ಟಕಾಮವನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಹೋಳಿಯನ್ನು ಆಡಲೇಬೇಕು. ಯಾಕಂದರೆ ಹೋಳಿ ಅಂತಕ್ಕಂಥದ್ದು ಮನಸ್ಸನ್ನು ತಿಳಿಗೊಳಿಸ್ತಕ್ಕಂಥ ಒಂದು ಹಬ್ಬ. ಸೊ ಎಲ್ಲರೂ ಸೇರಿ ಬಣ್ಣ ಬಣ್ಣದ ಒಂದು ಏನಪ್ಪ ಅಂತಂದ್ರೆ ಪೌಡ್ರ್ಗಳನ್ನು ತಗೊಂಡು ಹಚ್ಕೊಂಡು ಒಬ್ರಿಗೊಬ್ರು ಹಚ್ಕೊಂಡು ನಲಿತಕ್ಕಂಥದ್ದು ಸಂಭ್ರಮ. ಸೊ ಅದಕ್ಕಾಗಿ ಅವತ್ತಿನ ದಿನ ಎಲ್ಲರೂ ಯಾವುದೇ ದ್ವೇಷ ಭಾವನೆ ಮರೆತು, ಯಾವುದೇ ಕಾಮ ದ್ವೇಷ ಇಲ್ಲದೆ ಏನು ಮಾಡ್ತಾರಂದ್ರೆ ಹೋಳಿಯನ್ನು ಆಡ್ತಾರೆ. ಸೊ ನೀವು ಸಹಿತ ನಿಮ್ಮ ನಿಮ್ಮೂರಲ್ಲಿ ಹೋಳಿಯನ್ನು ಸೆಲೆಬ್ರೇಟ್ ಮಾಡೀರಿ ಅಂದ್ಕೊಂಡಿದ್ದೇನೆ. ಸೊ ನಾವು ಸಹಿತ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನೋಡಿರಿ, ಈ ರೀತಿ ಏನು ಮಾಡಿದೆ ನಾನು ಸಹಿತ ಕಡಲೆಯನ್ನು ಸುಟ್ಕೊಂಡು ಎಲ್ರಿಗೆ ಕಡಲೆಯನ್ನು ಹಂಚಿದೆ. ಎಲ್ಲರೂ ಸಹಿತ ಕಡಲೆಯನ್ನು ತಿಂದರು. ಸೊ ಕಡಲೆಯನ್ನು ತಿನ್ನೋದಕ್ಕೆ ಏನಪ್ಪ ಅಂತಂದ್ರೆ ಅದೃಷ್ಟ ಮಾಡಿರ್ಬೇಕು ಅನ್ನಿಸ್ತೈತೆ ಅಂತಾರೆ. ಸೊ ಎಲ್ರಿಗೂ ಕಡಲೆ ಸಿಗಬೇಕು ಅಂತೇಳಿ. ಸೊ ಈ ರೀತಿ ನಾನು ಮಗಳಿಗೆ ಹೇಳಿದ್ರೆ, ಮಗಳ ಏನಮ್ಮ ನೀನು ಎಷ್ಟು ಸಾರಿ ಸುಟ್ಕೊಂಡು ಕೊಡ್ತಿದ್ದಿ ಅಂತೇನೇನೋ ಹೇಳಾತ. ನೆಕ್ಸ್ಟು ಮನೆಯಲ್ಲಿ ಹೋಳಿಗೆ, ಹಪ್ಪಳ, ರೈಸು, ಸಾಂಬಾರು ಎಲ್ಲ ಮಾಡಿದ್ವಿ. ಸೊ ಎಲ್ಲರೂ ಮನೆಯಲ್ಲೇ ಚೆನ್ನಾಗಿ ಊಟವನ್ನು ಮಾಡಿದ್ವಿ. ಊಟವನ್ನು ಮಾಡಿ ನಾವು ಸಹಿತ ಹೋಳಿಗೆ ತಿಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ನಮಸ್ತೆ.